ದುಸ್ಥಿತಿಗೆ ತಲುಪಿದೆ ಮಕ್ಕಳ ಆಟಿಕೆ, ಬೆಳಕು ಉರಿಯದ ಉದ್ಯಾನವನ. ಕುಂದಾಪುರ ಪುರಸಭೆ ವ್ಯಾಪ್ತಿಯ ತಾಲೂಕು ಕಚೇರಿ ಹಾಗೂ ನ್ಯಾಯಾಲಯದ ಸಮೀಪವಿರುವ ಪ್ರಭಾಕರ್ ಟೈಲ್ಸ್ನ ಎದುರುಗಡೆ ಇರುವ ಪೆರ್ರಿ ರೋಡ್ನ ಶಿವಾಜಿ ಪಾರ್ಕ್ನ ವ್ಯವಸ್ಥೆ ಅವ್ಯವಸ್ಥೆಗೆ ತಲುಪಿದೆ. ಹೌದು, ಇಲ್ಲಿನ ಪೆರ್ರಿ ರೋಡ್ ಉದ್ಯಾನವನದಲ್ಲಿನ ಮಕ್ಕಳ ಆಟಿಕೆಯ ಸಾಧನಗಳು ದುಸ್ಥಿತಿಗೆ ತಲುಪಿದ್ದು ಅಪಾಯವನ್ನ ಸೃಷ್ಟಿಸಿದೆ. ಸಂಜೆಯ ವೇಳೆ ದೀಪದ ಕಂಬದಲ್ಲಿ ದೀಪ ಕೂಡ ಉರಿಯದೆ ಬಹಳಷ್ಟು ತಿಂಗಳುಗಳೇ ಕಳೆದಿದೆ ಎನ್ನಲಾಗುತ್ತಿದೆ. ಪಂಚಗಂಗಾವಳಿ ತೀರದಲ್ಲಿ ಅಭಿವೃದ್ಧಿಪಡಿಸಲಾಗಿರುವ ಉದ್ಯಾನವನಕ್ಕೆ ಸಮಯ ಕಳೆಯಲೆಂದು ಕುಟುಂಬ ಸಮೇತರಾಗಿ ಬರುವವರ ಸಂಖ್ಯೆ ಅಧಿಕ. ಮಕ್ಕಳೊಂದಿಗೆ ಹೆಚ್ಚಿನ ಸಮಯವನ್ನ ಇಲ್ಲಿ ಕಳೆಯುತ್ತಾರೆ. ಉದ್ಯಾನವನದಲ್ಲಿ ಮಕ್ಕಳು ಬಳಕೆ ಮಾಡುವ ಜಾರುಬಂಡಿ, ಕುದುರೆ ತೊಟ್ಟಿಲು ಮೊದಲಾದ ಕಬ್ಬಿಣದ ಸಾಧನಗಳು ತುಕ್ಕು ಹಿಡಿದು ಮುರಿದು ಹೋಗಿದೆ. ಮಕ್ಕಳ ಆನಂದಕ್ಕೆ ಕುಂದಾಪುರ ನದಿ ಪಾತ್ರದ ಉದ್ಯಾನವನ ಸಂಜೆಯ ಸೊಬಗು ಸಂತಸ ನೀಡುವಂತದ್ದು. ನಾನಾ ಜಾತಿಯ ಹೂಗಿಡಗಳು ಅಂದಚಂದವನ್ನ ಸವಿಯುವ ಜನರು ಸಂಜೆ ವೇಳೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯಾನವನದತ್ತ ಆಗಮಿಸುತ್ತಾರೆ. ರಾತ್ರಿ 8ರ ತನಕವೂ ಮಕ್ಕಳೊಂದಿಗೆ ಕಾಲವನ್ನ ಕಳೆಯುತ್ತಾರೆ. ಮಕ್ಕಳು ಆನಂದಿಸಲು ಅನುಕೂಲವಾಗುವಂತೆ ಅಳವಡಿಕೆ ಮಾಡಿರುವ ಸಾಧನಗಳೆಲ್ಲವೂ ದುರ್ಬಲಗೊಂಡಿರುವುದು ಆತಂಕಕ್ಕೆ ಕಾರಣವಾಗಿದೆ. ಹೌದು, ಈ ಬಗ್ಗೆ ಪುರಸಭೆಯ ಸದಸ್ಯರನ್ನ COSTAL NEWS ವರದಿಗಾರರು ಮಾಹಿತಿ ಕೇಳಿದಾಗ ಪುರಸಭೆಯ ಸದಸ್ಯ ಅಬ್ಬು ಮೊಹಮ್ಮದ್ ಮಾತನಾಡಿ, ನಾನು ಈ ಹಿಂದೆ ಆಡಳಿತ ವರ್ಗದವರಿಗೆ ತಿಳಿಸಿದ್ದೇನೆ, ಆದರೆ ಇಲ್ಲಿಯ ತನಕ ಯಾವುದೇ ಕಾರ್ಯ ಪ್ರಾರಂಭವಾಗಲಿಲ್ಲ. ಇದರ ಬಗ್ಗೆ ನನಗೂ ಕೂಡ ಬೇಸರವಿದೆ ಎಂದಿದ್ದಾರೆ. ತಕ್ಷಣವೇ ಪೆರ್ರಿ ರೋಡ್ನ ಶಿವಾಜಿ ಪಾರ್ಕ್ ಅಭಿವೃದ್ಧಿಪಡಿಸಿ ಮಕ್ಕಳ ಆಟಕ್ಕೆ ಸಾಮಗ್ರಿಗಳನ್ನು ದುರಸ್ತಿ ಮಾಡುವಂತೆ ಸಾರ್ವಜನಿಕರು ಆಗ್ರಹಪಡಿಸಿದ್ದಾರೆ. ಸಾರ್ವಜನಿಕರ ಅನುಕೂಲದ ಉದ್ಯಾನವನ ಪಾರ್ಕಿಂಗ್ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯವಾಗಿದೆ. Satish Kanchugodu, coastal news, Kundapura.
ಬಿಟ್ಟು ಅಲ್ಲಿ ದರ್ಶನ ಬಂದಿದ್ದು ಇದು ಬಂದು ತೋರಿಸ್ಬೇಕಲ್ಲ.
ಅಲ್ಲ, ಅಲ್ಲಿ ನಿನ್ನೆ.